ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಡಿದ್ದು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಇರುವಂತ ಬಿಗ್ ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಇವೆಂಟ್ ಅಲ್ಲಿ ನಾವು ಏನೆಲ್ಲ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತ ಇವೆಂಟ್, ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಹಾಗೆ ಮುಂದುವರಿಯ ಮುಂಚೆ ನಾನೀಗಾಗಲೇ ಇಂದಿನ ವಿಡಿಯೋದಲ್ಲಿ ಈ ಚಾನೆಲ್ ನ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೆ. ನಮ್ಮ ಸ್ಟೂಡೆಂಟ್ ಒಬ್ರು ಕ್ರಿಯೇಟ್ ಮಾಡಿರುವಂತಹ ಚಾನಲ್. ಇದರಲ್ಲಿ ಖಂಡಿತ ಸ್ಟಾಕ್ ಗಳ ಬಗ್ಗೆ ಮಾಹಿತಿ ಅಂತೂ ಇರೋದಿಲ್ಲ, ಬಟ್ ಎಲ್ರಿಗೂ ಉಪಯೋಗ ಆಗುವಂತ ಕಂಟೆಂಟ್ ಇರುತ್ತೆ, ಬಟ್ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಜೊತೆಗೆ ನಾನು ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಎಸ್ಪೆಷಲಿ ಕನ್ನಡಿಗರ ಇಂಗ್ಲಿಷ್ ಜ್ಞಾನವನ್ನ ಸ್ವಲ್ಪ ಮಟ್ಟಿಗೆ ಹೆಚ್ಚಿಸುವಂತ ಪ್ರಯತ್ನವನ್ನ ಮಾಡಿ ಅಂತ ಅವರಿಗೆ ಸಜೆಷನ್ ಮಾಡಿದ್ದೀನಿ. ಕತೆಗಳ ಮೂಲಕ, ಇನ್ಸ್ಪಿರೇಷನಲ್ ಸ್ಟೋರೀಸ್ ನ ಮೂಲಕ ಆ ಪ್ರಯತ್ನದಲ್ಲಿದ್ದಾರೆ. ಅವರಿಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು ಈ ಮೂಲಕ. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಈಗಾಗಲೇ ಶೇರ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿ. ಮುಂದುವರಿಯೋಣ. ನಾಡಿದ್ದಿರುವಂತ ಬಿಗ್ ಇವೆಂಟ್ ಏನಪ್ಪಾ ಅಂತಂದ್ರೆ ಅದು budget. ಫೆಬ್ರವರಿ ಒಂದನೇ ತಾರೀಕು ಅಂತಂದ್ರೆ budget ಡೇ ಆಗಿರುತ್ತೆ. budget ದಿನ ತುಂಬಾನೇ ಇಂಪಾರ್ಟೆಂಟ್ ಡೇ ಆಗಿರುತ್ತೆ ಮಾರ್ಕೆಟ್ಗೆ ಹಾಗೂ ನಮ್ಮ ದೇಶಕ್ಕೂ ಕೂಡ. ಹಾಗೆ ಈ ಸಲ ಫೆಬ್ರವರಿ ಒಂದು ಶನಿವಾರ ಬಂದಿದೆ, ಆದ್ರೂ ಕೂಡ ಮಾರ್ಕೆಟ್ ಓಪನ್ ಆಗ್ತಾ ಇದೆ. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ನಾನು ಇದನ್ನ ತಿಳಿಸ್ಕೊಟ್ಟಿದ್ದೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಶನಿವಾರ ನಮ್ಮ ಮಾರ್ಕೆಟ್ ರಜೆ ಇರೋದಿಲ್ಲ, ಓಪನ್ ಇರುತ್ತೆ. Because of budget market open ಇರುತ್ತೆ. budget ಅಲ್ಲಿ ನಾವು ಯಾವೆಲ್ಲ ಸೆಕ್ಟರ್ ಕಡೆ ಫೋಕಸ್ ಮಾಡಬೇಕು ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಖಂಡಿತ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇಲ್ಲ, ಸೆಕ್ಟರ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಸೆಕ್ಟರ್ ತುಂಬಾನೇ ಫೋಕಸ್ ಅಲ್ಲಿರುತ್ತೆ. ಆ ಸೆಕ್ಟರ್ ಬಗ್ಗೆ ಮಾಹಿತಿ ಬಂದಾಗ ಖಂಡಿತ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಪಾಸಿಟಿವ್ ನ್ಯೂಸ್ ಬಂತು ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು, ನೆಗೆಟಿವ್ ನ್ಯೂಸ್ ಬಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ನ್ಯೂಟ್ರಲ್ ನ್ಯೂಸ್ ಬಂದ್ರೆ ನ್ಯೂಟ್ರಲ್ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬಾನೇ ಫೋಕಸ್ ಅಲ್ಲಿರುವಂತ ಸೆಕ್ಟರ್ಸ್ ಯಾವಿದ್ದಾವೆ ಆ ವಿಚಾರಕ್ಕೆ ಬಂದ್ರೆ ಮೊಟ್ಟ ಮೊದಲನೇದಾಗಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳು ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ರೋಡ್ ಇನ್ಫ್ರಾ ಆಗ್ಬೋದು, ಏರ್ಪೋರ್ಟ್ ಆಗ್ಬೋದು, ಪೋರ್ಟ್ಸ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಯುಟಿಲಿಟೀಸ್ ಆಗ್ಬೋದು, ಇವುಗಳು ನಿಮ್ಗೆ ಗೊತ್ತಿದೆ. ರೈಲ್ವೇಸ್ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಪ್ರತಿ budget ಬಂದಾಗ್ಲೂ ಕೂಡ ಎಕ್ಸ್ಪೆಕ್ಟೇಷನ್ ಹೈ ಅಲ್ಲಿ ಇರುತ್ತೆ ಯಾವಾಗ್ಲೂ. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ನ್ಯೂಸ್ ಬಂತ ಆ ಸೆಕ್ಟರ್ ನ ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು, ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಬರ್ಲಿಲ್ವಾ ನೆಗೆಟಿವ್ ರಿಯಾಕ್ಷನ್ ಬರ್ಬೋದು. ಈ ರೀತಿಯ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಸ್ಪೆಂಡಿಂಗ್ ಅನ್ನ ಟೆನ್ ಪರ್ಸೆಂಟ್ ಹೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಮಾರ್ಕೆಟ್ ಅಂತ ಹಲವು ಅನಲಿಸ್ಟ್ ಹೇಳ್ತಿದ್ದಾರೆ. ಕಳೆದ ಸಲ ಏನು ಅಲೋಕೇಶನ್ ಇತ್ತು ಅದಕ್ಕಿಂತ ಟೆನ್ ಪರ್ಸೆಂಟ್ ಅಲೋಕೇಟ್ ಆದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ಮಾಡಬಹುದಾಗಿರುತ್ತೆ. ಹಾಗಾಗಿ ಎಷ್ಟು ಅನೌನ್ಸ್ ಮಾಡುತ್ತೆ ಸರ್ಕಾರ, ಟೆನ್ ಪರ್ಸೆಂಟ್ ಹೈಕ್ ಮಾಡುತ್ತಾ ಹಿಂದಿನ ವರ್ಷಕ್ಕೂ ಈ ಸಲಕ್ಕೂ, ಅದನ್ನ ನೋಡ್ಬೇಕಾಗಿದೆ. ಜೊತೆಗೆ ಹಿಂದಿನ ಸಲದಂತೂ ನಾವು ಜುಲೈಲಿ budget ಅನ್ನ ನೋಡಿದ್ವಿ. ಜುಲೈಯಿಂದ ಇಲ್ಲಿಗೆ ಟೆನ್ ಪರ್ಸೆಂಟ್ ಹೈಕ್ ಆಗುತ್ತಾ, ಅದು ಕೂಡ ಕ್ವಶನ್ ಮಾರ್ಕ್ ಆಗಿರುತ್ತೆ. ಹಾಗಾಗಿ ನೋಡ್ಬೇಕಾಗುತ್ತೆ ಇಲ್ಲಿ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತವೆ ಅಂತ. ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ರೈಲ್ವೇಸ್, ಏರ್ಪೋರ್ಟ್ಸ್, ಪೋರ್ಟ್ಸ್ ಎಲ್ಲವನ್ನು ಕೂಡ ಇಟ್ಕೊಳ್ಬಹುದು, ಇವನ್ ಎನರ್ಜಿ ಕೂಡ. ಬಟ್ ಎನರ್ಜಿಗೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಪಾಯಿಂಟ್ ಅನ್ನು ನಾನು ಕವರ್ ಮಾಡ್ತೀನಿ. ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ರಿನ್ಯೂವಬಲ್ ಎನರ್ಜಿ. ನಾನು ಹೇಳಿದ್ನಲ್ಲ ಎನರ್ಜಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ಗಳು ಬರುತ್ತೆ, ಹಿಂದಿನ ಸಲದ ಅಲೋಕೇಶನ್ ಏನಿತ್ತು ಅದನ್ನ ಹೈಕ್ ಮಾಡ್ತಾರಾ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಇದೆಲ್ಲವೂ ಕೂಡ ಈ ಸೆಕ್ಟರ್ ನ ಷೇರುಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ.
ಜೊತೆಗೆ ಮಾರ್ಕೆಟ್ ಯಾವತ್ತು ಎಕ್ಸ್ಪೆಕ್ಟ್ ಮಾಡೋದು ಗ್ರೋತ್ ಅನ್ನ. ಕಳೆದ ಸಲ ಒಂದ್ ಸಾವಿರ ಕೋಟಿ ಇತ್ತ, ಈಗ ಸಾವಿರದ ನೂರು ಕೋಟಿ ಆಯ್ತಾ, ಅದು ಪಾಸಿಟಿವ್ ನ್ಯೂಸ್. ಇನ್ ಕೇಸ್ ಕಳೆದ ಸಲ ಒಂದ್ ಸಾವಿರ ಕೋಟಿ ಇದ್ದು ಈಗ ಒಂಬೈನೂರ ಐವತ್ತು ಕೋಟಿ ಇತ್ತ, ಅದು ನೆಗೆಟಿವ್ ಆಗುತ್ತೆ ಕೆಲವು ಸಲ. ಯಾಕೆಂತಂದ್ರೆ ಗ್ರೋತ್ ಇಲ್ವಲ್ಲ. ಇನ್ ಕೇಸ್ ಒಂದ್ ಸಾವಿರ ಕೋಟಿ ಅಲೋಕೇಟ್ ಈ ಸಲ ಮಾಡಿದ್ರು ಕೂಡ ಅದು ನೆಗೆಟಿವ್ ಆಗ್ಬಿಡುತ್ತೆ ಕೆಲವು ಸಲ. ಯಾಕೆಂತಂದ್ರೆ ಮಾರ್ಕೆಟ್ ಯಾವತ್ತು ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಒಂದ್ ಸಾವಿರ ಇದ್ರೆ ಒಂದ್ ಸಾವಿರದ ನೂರು, ಇನ್ನೂರು, ಮುನ್ನೂರು ಹಿಂಗೆ ಮೇಲಕ್ಕೆ ಹೋಗ್ತಾ ಇರಬೇಕು. ಅದು ಕೆಳಗಡೆ ಬರಬಾರ್ದು ಅಥವಾ ಸ್ಟಾಗ್ನೆಂಟ್ ಆಗಬಾರ್ದು. ಇದು ಮಾರ್ಕೆಟ್ ಮಾಡುವಂತ ಎಕ್ಸ್ಪೆಕ್ಟೇಷನ್. ಹಾಗಾಗಿ ಗ್ರೋತ್ ಇರುತ್ತಾ, ಡಿ ಗ್ರೋತ್ ಇರುತ್ತಾ, ಇದು ಮ್ಯಾಟರ್ ಆಗುತ್ತೆ. ಇದು ಕಂಪನಿಗಳ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಒಂದನೇ ತಾರೀಕು. ಜೊತೆಗೆ ಅನಂತರ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಇರುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಅನೌನ್ಸ್ಮೆಂಟ್ ಗಳು ಬರುತ್ತವೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ budget ದಿನ. ಇನ್ನು ಮೂರನೇ ಪಾಯಿಂಟ್ಗೆ ಬರೋದಾದ್ರೆ ಡಿಫೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು budget ಅಲೋಕೇಶನ್ ಮಾಡ್ತಾರೆ, ಇಲ್ಲೂ ಕೂಡ ಅಷ್ಟೇ ಅಟ್ಲೀಸ್ಟ್ ಟೆನ್ ಪರ್ಸೆಂಟ್ ರೈಸ್ ಆಗುತ್ತಾ ಅಥವಾ ಅದಕ್ಕಿಂತ ಕಮ್ಮಿ ಮಾಡ್ತಾರಾ ಅಥವಾ ಅದಕ್ಕಿಂತ ಜಾಸ್ತಿ ಮಾಡ್ತಾರಾ, ಈ ಎಲ್ಲ ವಿಷಯಗಳು ಡಿಫೆನ್ಸ್ ಷೇರುಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಡಿಫೆನ್ಸ್ ಸೆಕ್ಟರ್ ನ ನೀವು ಫೋಕಸ್ ಮಾಡಬೇಕಾಗುತ್ತೆ. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟು ಅಲೋಕೇಶನ್ ಆಗುತ್ತೆ budget ಅಲ್ಲಿ ಅಂತ. ಸೊ ಡಿಫೆನ್ಸ್ ಷೇರುಗಳಲ್ಲಿಂತೂ ಒಳ್ಳೆ ರಿಯಾಕ್ಷನ್ ಅಥವಾ ಬ್ಯಾಡ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಒಳ್ಳೆ ಸುದ್ದಿ ಬಂತ ಒಳ್ಳೆ ರಿಯಾಕ್ಷನ್, ಬ್ಯಾಡ್ ನ್ಯೂಸ್ ಬಂತ ಬ್ಯಾಡ್ ರಿಯಾಕ್ಷನ್, ಈ ರೀತಿಯ ಚಾನ್ಸಸ್ ಇರುತ್ತೆ. ಡಿಫೆನ್ಸ್ ಸೆಕ್ಟರ್ ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಅಗ್ರಿಕಲ್ಚರ್, ಅಗ್ರಿಕಲ್ಚರ್ಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರುತ್ತೆ ಅದರ ಮೇಲೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಎಸ್ಪೆಷಲಿ ಫರ್ಟಿಲೈಸರ್ಸ್, ನಂತರ ಪೆಸ್ಟಿಸೈಡ್ಸ್, ನಂತರ ಆರ್ಗ್ಯಾನಿಕ್, ಈ ಸೆಗ್ಮೆಂಟ್ ಅಲ್ಲಿ ಏನ್ ಕೆಲಸ ಮಾಡ್ತವೆ ಆ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರುತ್ತವೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ budget ದಿನ. ನಂತರ ಬರೋದಾದ್ರೆ ಕನ್ಸ್ಯೂಮರ್, ಎಸ್ಪೆಷಲಿ ರೂರಲ್ ಸ್ಪೆಂಡಿಂಗ್ ಆಗ್ಬೋದು ಅಥವಾ ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡಬೇಕು ಅಂತಂದ್ರೆ ಸರ್ಕಾರ ಅದಕ್ಕೆ ತಕ್ಕಂತ ಅನೌನ್ಸ್ಮೆಂಟ್ ಗಳನ್ನ ಮಾಡಬೇಕಾಗುತ್ತೆ. ಜೊತೆಗೆ ಎಲ್ಲರ ಎಕ್ಸ್ಪೆಕ್ಟೇಷನ್ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತಾ ಅಂತ, ಟ್ಯಾಕ್ಸ್ ಎಕ್ಸಂಪ್ಷನ್ ಕೊಡ್ತಾರಾ ಅಂತ. ಹಾಗಾಗಿ ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರುತ್ತೆ ಅದು ಓವರ್ ಆಲ್ ಮಾರ್ಕೆಟ್ ನ ದಿಕ್ಕನ್ನೇ ಬದಲಾಯಿಸುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಟ್ಯಾಕ್ಸ್ ಸಿಸ್ಟಮ್ಸ್ ಅಲ್ಲಿ ಏನಾದ್ರೂ ಬದಲಾವಣೆಗಳಾದ್ರೆ, ಬಟ್ ಅಂತ ಚಾನ್ಸಸ್ ತುಂಬಾ ಕಡಿಮೆ, ಬಟ್ ಚಾನ್ಸಸ್ ಅಂತೂ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ರೂರಲ್ ಕನ್ಸಂಪ್ಷನ್ ಕಡಿಮೆ ಆಗ್ತಾ ಇದೆ, ಅದೊಂದು ಕನ್ಸರ್ನಿಂಗ್ ಪಾಯಿಂಟ್ ಕೂಡ ಜಿ ಡಿ ಪಿ ಗ್ರೋತ್ಗೂ ಕೂಡ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರೂ ಪಾಸಿಟಿವ್ ಅನೌನ್ಸ್ಮೆಂಟ್ ಗಳನ್ನ ಮಾಡುತ್ತಾ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೊನ್ನೆ ಕೂಡ ನರೇಂದ್ರ ಮೋದಿ ಅವರು ಒಂದು ಮಾತನ್ನ ಹೇಳಿದ್ರು, ದೇಶ ಹಾಗೂ ಜನರ ಸೆಂಟ್ರಿಕ್ ಆಗಿರುತ್ತೆ, ಸಿಟಿಸನ್ ಸೆಂಟ್ರಿಕ್ ಆಗಿರುತ್ತೆ budget ಅಂತ. ಹಾಗಾಗಿ ತುಂಬಾನೇ ಕುತೂಹಲ ಇದೆ ಕನ್ಸ್ಯೂಮರ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಟ್ಯಾಕ್ಸೇಷನ್ ಸಿಸ್ಟಮ್ಸ್ ಅಲ್ಲಿ ಏನಾದ್ರೂ ಚೇಂಜಸ್ ಅನ್ನ ಮಾಡಿ ಕನ್ಸಂಪ್ಷನ್ ಜಾಸ್ತಿ ಆಗೋ ತರ ಮಾಡ್ತಾರಾ ಅಂತ. ಹಾಗಾಗಿ ಈ ಸೆಕ್ಟರ್ ನ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರ್ತವೆ ಒಂದನೇ ತಾರೀಕು ಅಂತ. ಕನ್ಸ್ಯೂಮರ್ ಓರಿಯೆಂಟೆಡ್ ಸೆಕ್ಟರ್ ಫೋಕಸ್ ಮಾಡಬಹುದಾಗಿರುತ್ತೆ. ಇನ್ನು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಸೆಕ್ಟರ್. ಯಾವುದೇ ಒಂದು ದೇಶ ಗ್ರೋ ಆಗ್ಬೇಕು ಅಂತಂದ್ರೆ ಅಲ್ಲಿನ banking and financial service sector strong ಇರಬೇಕಾಗುತ್ತೆ. ಆಗ ಮಾತ್ರ ಒಂದು ದೇಶ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯಲಿಕ್ಕೆ ಸಾಧ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಧಾರಗಳು ಬರುತ್ತವೆ, especially P S U banks ಅಂತೂ ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ. ಕ್ರೆಡಿಟ್ ಗ್ರೋತ್ ಬಗ್ಗೆ ಏನಾದ್ರೂ ನಿರ್ಧಾರಗಳನ್ನ ತಗೊಳ್ತಾರ, ಅನೌನ್ಸ್ ಮಾಡ್ತಾರ, ಇವೆಲ್ಲವೂ ಕೂಡ ಸಾಕಷ್ಟು ಫೋಕಸ್ ಅಲ್ಲಿರುವಂತಹ ಸುದ್ದಿಗಳಾಗಿರುತ್ತವೆ budget ದಿನ. ಹಾಗಾಗಿ banking and financial services sector ಅನ್ನು ಕೂಡ ನಾವು ವಾಚ್ ಮಾಡಬೇಕಾಗುತ್ತೆ.
ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ ಅಂತ. ಜೊತೆಗೆ ಫೈನಾನ್ಷಿಯಲ್ ಸರ್ವಿಸಸ್ ಸೆಕ್ಟರ್ ಏನಿದೆ, ಈ ಸೆಕ್ಟರ್ ನ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್ ಮಾರ್ಕೆಟ್ ಕೂಡ ಮೇಲೆತ್ತುತ್ತೆ. ಯಾಕೆಂದ್ರೆ ಹೆವಿ ವೇಟ್ ಸೆಕ್ಟರ್, ಹಾಗಾಗಿ ತುಂಬಾನೇ ಫೋಕಸ್ ಇಡಬೇಕಾಗುತ್ತೆ banking and financial services provide ಮಾಡುವಂತ ಕಂಪನೀಸ್ ಮೇಲೆ ಫೆಬ್ರವರಿ ಒಂದನೇ ತಾರೀಕು. ನಂತರ ಫಾರ್ಮಾ. ಫಾರ್ಮಾಗೆ ಸಂಬಂಧಪಟ್ಟಂತೆ ಏನು ಅನೌನ್ಸ್ಮೆಂಟ್ಗಳು ಬರುತ್ತವೆ, ಎಸ್ಪೆಷಲಿ ಆಯುಷ್ಮಾನ್ ಭಾರತ್ಗೆ ಸಂಬಂಧಪಟ್ಟಂತೆ ಅದನ್ನೇನಾದ್ರು ಎಕ್ಸ್ಟೆಂಡ್ ಮಾಡ್ತಾರಾ ಅಥವಾ ಇನ್ನು ಹೈಕ್ ಮಾಡ್ತಾರಾ ಲಿಮಿಟ್ಸ್ ಅನ್ನ, ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ಗೆ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡ್ತಾರಾ, ಹಾಗೆ ಫಾರ್ಮಾಗೆ ಸಂಬಂಧಪಟ್ಟಂತೆ ಇನೋವೇಷನ್ಸ್ಗೆ ಏನಾದರೂ ಆದ್ಯತೆಯನ್ನ ಕೊಡ್ತಾರಾ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾಗಿ ಫಾರ್ಮಾ ಸೆಕ್ಟರ್ ಕೂಡ ನೀವು ಫೋಕಸ್ ಮಾಡಬೇಕಾಗುತ್ತೆ. ಯಾವ ರೀತಿಯ ನಿರ್ಧಾರಗಳು ಬರುತ್ತೆ ಅದರ ಮೇಲೆ ಅಲ್ಲಿನ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಸೊ ಫಾರ್ಮಾ ಸೆಕ್ಟರ್. ನಂತರ ಇನ್ಶೂರೆನ್ಸ್ ಸೆಕ್ಟರ್. ಇಲ್ಲಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ, ಎಸ್ಪೆಷಲಿ ಹೆಲ್ತ್ ಇನ್ಶೂರೆನ್ಸ್ ವಿಚಾರದಲ್ಲಿ, ಟರ್ಮ್ ಇನ್ಶೂರೆನ್ಸ್ ವಿಚಾರದಲ್ಲಿ. ಈಗಾಗಲೇ ಜಿ ಎಸ್ ಟಿ ಮೀಟಿಂಗ್ ಬಂದಾಗೆಲ್ಲ ಕೂಡ ಹಲವು ಸುದ್ದಿಗಳನ್ನ ನೋಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ budget ಅಲ್ಲಿ ಅನೌನ್ಸ್ಮೆಂಟ್ ಮಾಡಬಹುದಾ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಲಾಸ್ಟ್ ಟೈಮ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ಲಿಲ್ಲ. ಹಾಗಾಗಿ budget ಅಲ್ಲಿ ಏನಾದ್ರೂ ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಬರುತ್ತಾ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಇನ್ಶೂರೆನ್ಸ್ ಸೆಕ್ಟರ್ ಅನ್ನು ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ, ಯಾವ ರೀತಿಯ ನಿರ್ಧಾರಗಳು ಬರುತ್ತೆ ಅಂತ. ಯಾಕಂದ್ರೆ ಪ್ರತಿ ಸೆಕ್ಟರ್ ಒಂದಲ್ಲ ಒಂದು ಬೇಡಿಕೆಯನ್ನ ಇಟ್ಕೊಂಡು ಫೈನಾನ್ಸ್ ಮಿನಿಸ್ಟ್ರಿಗೆ ಬೇಡಿಕೆಯನ್ನ ಸಲ್ಲಿಸಿರುತ್ತೆ. ಬಟ್ ಅದನ್ನ ಎಷ್ಟರ ಮಟ್ಟಿಗೆ ಅವರು ಅಕ್ಸೆಪ್ಟ್ ಮಾಡ್ಕೊಂಡು ಒಳ್ಳೆ ನಿರ್ಧಾರವನ್ನು ತಗೊಳ್ತಾರೆ ಗೊತ್ತಿಲ್ಲ. ಜೊತೆಗೆ ಇರುವಂತ ಕ್ಯಾಪಿಟಲ್ ಅನ್ನು ಕೂಡ ನೋಡ್ಬೇಕಾಗುತ್ತಲ್ಲ, ಅದನ್ನ ನೋಡ್ಕೊಂಡೇ ಖರ್ಚು ಮಾಡ್ಬೇಕು. ಕೇಳಿದ್ರು ಅಂತ ಕೊಡಕ್ಕಾಗೋದಿಲ್ಲ ಎಲ್ಲವನ್ನು ಕೂಡ. ಹಾಗಾಗಿ ಯಾವ ರೀತಿಯ ನಿರ್ಧಾರಗಳು ಬರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇನ್ಶೂರೆನ್ಸ್ ಸೆಕ್ಟರ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾಳೆ ಅನ್ನೋದಕ್ಕಿಂತ ಶನಿವಾರ ಈ ಸೆಕ್ಟರ್ ಕೂಡ ನಿಮ್ಮ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ನೆಕ್ಸ್ಟ್ ಸೆಕ್ಟರ್ ಬಂದ್ರೆ ಹೌಸಿಂಗ್. ಕಳೆದ ಸಲ ತುಂಬಾ ಒಳ್ಳೆ ನಿರ್ಧಾರವನ್ನು ತಗೊಂಡಿದ್ರು ಜುಲೈಯಲ್ಲಿ, ಎಸ್ಪೆಷಲಿ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ. ಅಲ್ಲಿ ಅದೇ ಕಂಟಿನ್ಯೂ ಆಗುತ್ತಾ ಅಥವಾ ಅಲ್ಲೂ ಕೂಡ ಟಾರ್ಗೆಟ್ ಹೈಕ್ ಮಾಡ್ತಾರಾ, ಜಾಸ್ತಿ ಅಲೋಕೇಟ್ ಮಾಡ್ತಾರಾ, ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಹೌಸಿಂಗ್ ಸೆಕ್ಟರ್ ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ ನಾಳೆ. ಇವಿಷ್ಟು ಸೆಕ್ಟರ್ಸ್ ಮೇಜರ್ ಆಗಿ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ ಶನಿವಾರ. ಇನ್ನು ಸಾಕಷ್ಟು ಇರುತ್ತೆ, ಸಣ್ಣ ಪುಟ್ಟವು ಇರುತ್ತೆ, ಮೇಜರ್ ಸೆಕ್ಟರ್ಸ್ ಇರುತ್ತೆ, ಕೆಲವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ಬಿಡುತ್ತೆ ನ್ಯೂಸ್ಗಳು. ಹಾಗೆ ಎಥೆನಾಲ್ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ಗಳು ಬರ್ಬೋದು, ಹೈಡ್ರೋಜನ್ಗೆ ಸಂಬಂಧಪಟ್ಟಂತೆ ಬರ್ಬೋದು, ಅದೆಲ್ಲವೂ ಕೂಡ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಬರುತ್ತೆ. ಅವೆಲ್ಲವನ್ನು ಕೂಡ ನೀವು ಫೋಕಸ್ ಮಾಡ್ಬೋದು. ಹಾಗೆ ಓವರ್ ಆಲ್ ಮಾರ್ಕೆಟ್ ನ ಸೆಂಟಿಮೆಂಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಒಂದೇ ಒಂದು ಸುದ್ದಿ ಅಂತಂದ್ರೆ ಅದು ಫಿಸ್ಕಲ್ ಡೆಫಿಸಿಟ್ ಆಗಿರುತ್ತೆ. ಸೊ ಫಿಸ್ಕಲ್ ಡೆಫಿಸಿಟ್ ಯಾವ ರೀತಿ ಇರುತ್ತೆ, ನೆಕ್ಸ್ಟ್ ಟಾರ್ಗೆಟ್ ಏನ್ ಕೊಡ್ತಾರೆ, ಕಳೆದ ಸಲ ಅಂತೂ ಅಚೀವ್ ಮಾಡಿದ್ರು, ಹಾಗೆ ಈ ಸಲ ಕೂಡ ಅಚೀವ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಪ್ರೀವಿಯಸ್ ಕ್ವಾರ್ಟರ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಸ್ಪೆಂಡಿಂಗ್ ಆಗೇ ಇಲ್ಲ ಸರ್ಕಾರದ ಕಡೆಯಿಂದ because of elections. So fiscal deficit ಹಿಂದಿನ ಟಾರ್ಗೆಟ್ ಏನ್ ಹಾಕೊಂಡಿದ್ರು ಅದನ್ನ ಅಚೀವ್ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ನೆಕ್ಸ್ಟ್ ಟಾರ್ಗೆಟ್ ಏನ್ ಹಾಕೊಳ್ತಾರೆ ನೆಕ್ಸ್ಟ್ ಇಯರ್, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಿದ್ರೆ ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗುತ್ತೆ. ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗೋದು ನೆಗೆಟಿವ್ ನ್ಯೂಸ್ ಮಾರ್ಕೆಟ್ಗೆ, ಫಿಸ್ಕಲ್ ಡೆಫಿಸಿಟ್ ಕಡಿಮೆ ಆಗೋದು ಪಾಸಿಟಿವ್ ನ್ಯೂಸ್. ಯಾಕೆಂತಂದ್ರೆ ಕೊರತೆ, ಫಾರ್ ಎಕ್ಸಾಂಪಲ್ ನೂರು ರೂಪಾಯಿ ನಮಗೆ ಬರ್ತಿದೆ ಅಂತಂದ್ರೆ ನಮ್ಮ ಖರ್ಚು ನೂರ ಹತ್ತು ರೂಪಾಯಿ ಆಗ್ತಿದೆ ಅಂತಂದ್ರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡ್ತಾ ಇದೀವಿ, ಸಾಲ ಮಾಡ್ತಾ ಇದೀವಿ. ಅದು ನೂರ ಇಪ್ಪತ್ತಾಯ್ತು ಅಂತಂದ್ರೆ ಅದು ನೆಗೆಟಿವ್ ಅಲ್ವಾ. ನೂರಕ್ಕೆ ಬಂದ್ರೆ ಪಾಸಿಟಿವ್, ನೂರ ಹತ್ತು ನೂರ ಇಪ್ಪತ್ತಕ್ಕೆ ಹೋದ್ರೆ ನೆಗೆಟಿವ್. ಹಾಗಾಗಿ ಫಿಸ್ಕಲ್ ಡೆಫಿಸಿಟ್ ಅಲ್ಲಿ ಯಾವ ರೀತಿಯ ಟಾರ್ಗೆಟ್ ಗಳನ್ನ ಕೊಡ್ತಾರೆ, ನೆಕ್ಸ್ಟ್ ಇಯರ್ ಟಾರ್ಗೆಟ್ ಏನ್ ಹಾಕೊಳ್ತಾರೆ, ಅದು ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಕಳೆದ ಸಲ ಇದೇ ಫಿಸ್ಕಲ್ ಡಿಫಿಸಿಟ್ ನ ಕಾರಣಕ್ಕೆ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಫಿಸ್ಕಲ್ ಹೆಲ್ತ್ ಅನ್ನ ಸರ್ಕಾರ ಮ್ಯಾನೇಜ್ ಮಾಡ್ತಾ ಇದೆ, ಬಟ್ ಫಿಸ್ಕಲ್ ಹೆಲ್ತ್ ಮ್ಯಾನೇಜ್ ಮಾಡ್ತಾ ಇದೆ ಸರ್ಕಾರ, ಆ ನಿಟ್ಟಿನಲ್ಲಿ ಫುಲ್ ಮಾರ್ಕ್ಸ್ ಕೊಡಬಹುದು. ಬಟ್ ಕನ್ಸಂಪ್ಷನ್ ಡೌನ್ ಆಗ್ತಾ ಇದೆ. ಕನ್ಸಂಪ್ಷನ್ ಡೌನ್ ಆದ್ರೆ ಗ್ರೋತ್ ಇರೋದಿಲ್ಲ, ಅದು ಮಾರ್ಕೆಟ್ಗೆ ನೆಗೆಟಿವ್ ಆಗುತ್ತೆ ಅಗೈನ್. ಸೊ ಈಗ ಎರಡೂ ಕಡೆ ಬ್ಯಾಲೆನ್ಸ್ ಮಾಡುವಂತ ಕೆಲಸ ಸರ್ಕಾರದ್ದು. ಹಾಗಾಗಿ ಇದ್ರ ಬಗ್ಗೆ ಏನೆಲ್ಲ ನಿರ್ಧಾರಗಳು ಬರುತ್ತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ. ಮೇಜರ್ ಆಗಿ ಈ ಸೆಕ್ಟರ್ಸ್ ಅನ್ನ ನಾಳೆ ನೀವು ಗಮನ ಇಡ್ಬೋದು. ನಾಡಿದ್ದು ಇನ್ಫ್ರಾಸ್ಟ್ರಕ್ಚರ್, ರೈಲ್ವೇಸ್, ರೋಡ್ಸ್ ಎಲ್ಲಾನು ಬರುತ್ತೆ. ನಂತರ ರಿನ್ಯೂವಬಲ್ ಎನರ್ಜಿ, ಹಾಗೆ ಡಿಫೆನ್ಸ್, ನಂತರ ಅಗ್ರಿಕಲ್ಚರ್, ಕನ್ಸ್ಯೂಮರ್, ನಂತರ banking and financial services, pharma, insurance ಹಾಗೂ ಹೌಸಿಂಗ್ ಸೆಕ್ಟರ್. ಇನ್ನು ಯಾವ್ದಾದ್ರು ನಾನು ಮಿಸ್ ಮಾಡಿದ್ರೆ ಅವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಆಡ್ ಮಾಡಿ, ನಾನು ಸಹ ತಿಳ್ಕೊಳ್ತೀನಿ. ಹಾಗೆ ಈ ಚಾನಲ್ ಅನ್ನು ಕೂಡ ಫಾಲೋ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.